ವ್ಯಾಸಂ ವಸಿಷ್ಠನಪ್ತಾರಂ ಶಕ್ತೇಃ ಪೌತ್ರಂ.
ಓಂ ನಮೋ ವಾಲ್ಮೀಕಿಯೇ. ನಮಸ್ಕಾರ ಬಂಧುಗಳೇ, ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗನ್ನವರ್. ಹೇ ಸೀತಾರಾಮ್ ವಾಹಿನಿಯ Valmiki Ramayana ಅಂದು ಇಂದು ಚಿಂತನ ಕಾರ್ಯಕ್ರಮದ 299ನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ನಾನು ತಮಗೆ ಖರ ತನ್ನ ಸೈನ್ಯದೊಂದಿಗೆ ರಾಮನ ಆಶ್ರಮದತ್ತ ಬರ್ತಾನೆ. ರಾಮ ಮೊದಲೇ ಯುದ್ಧಕ್ಕಾಗಿ ಸಿದ್ಧನಾಗಿ ನಿಂತಿರ್ತಾನೆ. ಮುಂದೆ ರಾಮನ ಎದುರು ಬಂದು ನಿಲ್ತಾನೆ. ಅವನ ರಾಕ್ಷಸ ಸೈನ್ಯ ಎಲ್ಲ ಸುತ್ತುವರೆದು ರಾಮನ ಮೇಲೆ ತಮ್ಮ ಅಸ್ತ್ರಗಳಿಂದ ಹಲ್ಲೆ ಮಾಡ್ತಾರೆ. ರಾಮ ಪ್ರತಿಯಾಗಿ ಆ ಹಲ್ಲೆಗಳನ್ನು ತನ್ನ ಬಾಣಗಳಿಂದ ಅವುಗಳನ್ನು ಆಕಾಶದಲ್ಲಿಯೇ ಭೇದಿಸಿ ಧ್ವಂಸಿಸಿ ರಕ್ಷಣೆಯನ್ನು ಪಡಿತಾನೆ. ಇನ್ನು ಕೆಲವೊಂದು ಬಾಣಗಳು ರಾಮನಿಗೆ ತಗುಲಿದ್ದರಿಂದ ಅವನ ಮೈ ರಕ್ತದಿಂದ ತುಂಬಿರ್ತದೆ. ಇದೇ ರೀತಿಯಾಗಿ ಘನಘೋರ ಯುದ್ಧ ರಾಕ್ಷಸರ ಮಧ್ಯೆ ರಾಮನ ಮಧ್ಯೆ ನಡೀತಿದೆ. ರಾಮ ತನ್ನ ರಕ್ಷಣೆ ಮಾಡಿಕೊಳ್ಳುವುದರ ಜೊತೆಗೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ರಾಕ್ಷಸರನ್ನು ಹೊಡೆದು ಭೂಮಿಗೊಳಿಸ್ತಾನೆ. ಎತ್ತ ನೋಡಿದರೂ ಹೆಣದ ರಾಶಿಗಳೇ ಕಾಣ್ತಿರ್ತಾವೆ. ಅದನ್ನು ನೋಡಿಕೊಂಡು ಕೆಲವೊಂದು ರಾಕ್ಷಸರು ಓಡಾಕ ಹಿಡಿತಾರೆ. ಅದನ್ನು ನೋಡಿಕೊಂಡು ದೂಷಣ ಮುಂದೆ ಬಂದು ಒಂದು 5,000 ಪಳಗಿದ ಯುದ್ಧದಲ್ಲಿ ಪಳಗಿದ ರಾಕ್ಷಸರನ್ನು ರಾಮನ ಎದುರು ಕಳಿಸ್ತಾನೆ. ಅವ್ರದ್ದು ಆ ರಾಕ್ಷಸರದ ಶವ ಉರುಳುವುದನ್ನು ಕಣ್ಣಾರೆ ಕಂಡು ದೂಷಣ ತಾನೇ ಸ್ವಂತ ರಾಮನೊಂದಿಗೆ ಯುದ್ಧಕ್ಕೆ ಬರ್ತಾನೆ. ರಾಮನೊಂದಿಗೆ ಯುದ್ಧ ಮಾಡ್ತಾ ರಾಮನ ಬಾಣಗಳಿಗೆ ಬಲಿಯಾಗಿ ತಾನು ನೆಲಕ್ಕೆ ಬಿದ್ದ ಪ್ರಾಣವನ್ನು ಕಳ್ಕೊಳ್ತಾನೆ. ದೂಷಣ ರಾಮನ ಬಾಣಿಗೆ ನೆಲಕ್ಕೆ ಬಿದ್ದು ಪ್ರಾಣ ಕಳ್ಕೊಂಡದ್ದನ್ನು ಅವನ ಅಂಗರಕ್ಷಕರೇನಿರ್ತಾರಲ್ಲ 4 ಮಂದಿ, ಅವರು ನೋಡ್ತಾರೆ. ಅದನ್ನೇ ವಾಲ್ಮೀಕಿಯವರು ಈ ರೀತಿಯಾಗಿ ಮುಂದುವರಿಸ್ತಾರೆ. ಈ ದೃಶ್ಯ ಕಂಡು ದೂಷಣ ರಕ್ಷಕ ಮಹಾಕಪಾಲ ತ್ರಿಶೂಲದಿಂದ, ಸ್ಥೂಲಾಕ್ಷ ಡಾಲಪಟ್ಟಿಯಿಂದ, ಪ್ರಮಾಥಿ ಕೊಡಲೆಯಿಂದ ಎರಗಿದರು ಮೂವರು ರಾಕ್ಷಸರು ರಾಮನ ಮೇಲೆ. ಅವರು ತಮ್ಮ ತಮ್ಮ ಅಸ್ತ್ರ ತಗೊಂಡು ರಾಮನ ಮೇಲೆ ಎರಗಿಬಿಡ್ತಾರೆ ಮೂವರು. ಅವರನ್ನು ಕಂಡ ರಾಮ ಮೊನಚಾದ ಬಾಣಗಳನ್ನು ಹೂಡಿದ, ಮಹಾಪಾಲಕನ ಶಿರಛೇದ ಮಾಡಿದ. ಸ್ಥೂಲಾಕ್ಷ ಪ್ರಮಾರ್ಥಿಯರನ್ನು ಹೊಡೆದುರುಳಿಸಿದ ಭೂಮಿಗೆ ಮರಗಳಂತೆ. ಅವರೇನು ತಮ್ಮ ಅಸ್ತ್ರ ತಗೊಂಡು ರಾಮನ ಮ್ಯಾಗೆ ಎದುರು ಮ್ಯಾಗನ ಯುದ್ಧ ಮಾಡೋಕ್ಕೆ ಬರ್ತಿರ್ತಾರೆ, ಮ್ಯಾಗನೆ ಎರಗ್ತಾರೆ. ಅದನ್ನು ನೋಡಿದ ತಕ್ಷಣ ರಾಮ ತನ್ನ ಬಾಣಗಳಿಂದ ಮೊದಲು ಒಬ್ಬನ ಶಿರಛೇದ ಮಾಡ್ತಾನೆ, ಅವರಿಬ್ಬರನ್ನು ಹತ್ಯೆ ಮಾಡಿ. ಅಂದರೆ ಈ ಮೂರೂ ಅಂಗರಕ್ಷಕರೇನಿರ್ತಾರೆ ದೂಷಣನ ಮಹಾಪರಾಕ್ರಮಿಗಳು, ಅವರನ್ನು ಕೂಡ ತನ್ನ ಬಾಣದ ಏಟಿನಿಂದ ರಾಮ ಭೂಮಿಗೆ ಉರುಳಿಸ್ತಾನೆ, ಅಂದ್ರೆ ವಧೆಯನ್ನು ಮಾಡ್ತಾನೆ. ದೂಷಣ ಅವನ ಸೈನ್ಯ ಹತವಾದ ವಾರ್ತೆ ತಿಳಿದ ಖರ ಸೈನಿಕರಿಗೆ ಉದ್ದೇಶಿಸಿದ. ಅವನಿಗೆ ಗೊತ್ತಾಯ್ತು, ಅಲ್ಲೇ ಇದ್ದಲ್ಲ ಮತ್ತು ಅವನಿಗೆ ತನ್ನ ತಮ್ಮನಾದ ದೂಷಣನು ಸತ್ತ, ಅವನ ಬಲಗೈಯಾಗಿ ಬಂದಿದ್ದಂತಹ ಮಹಾಪರಾಕ್ರಮಿ ರಾಕ್ಷಸರು ಸತ್ತರು, ಬಹಳಷ್ಟು ರಾಕ್ಷಸರು ಸೈನ್ಯ ಕೂಡ ನಾಶ ಆಗಿತ್ತು. ಈ ಎಲ್ಲ ದೃಶ್ಯವನ್ನು ನೋಡ್ತಾ ಸುದ್ದಿಗಳನ್ನು ಕೇಳ್ತಾ ಸೈನಿಕರಿಗೆ ಖರ ಈ ರೀತಿಯಾಗಿ ನುಡಿತನ: ಬಲ್ಲೆ ಕತ್ತಿ ಬಾಣ ಅಸ್ತ್ರಗಳನ್ನು ಹಿಡಿದು ನರ ರಾಮನ ಮೇಲೆ ಎರಗಿ ಹತ್ಯೆ ಮಾಡಿರಿ. ಮತ್ತು ಧೈರ್ಯ ತುಂಬಿಸ್ತಾನೆ ಅವರಿಗೆ. ಇಲ್ಲ, ನಿಮ್ಮ ನಿಮ್ಮ ಅಸ್ತ್ರಗಳನ್ನು ತಗೊಂಡು ರಾಮನ ಮೇಲೆ ಎರಗಿರಿ, ಅವನನ್ನು ಕೊಲೆ ಮಾಡಿರಿ, ಅವನು ಕೊಲ್ರಿ, ಹತ್ಯೆ ಮಾಡಿರಿ ಅಂತ ಹೇಳಿ ಅವರಿಗೆ ಪ್ರಚೋದನೆ ಮಾಡ್ತಾನೆ ಸ್ವತಃ ಖರ. ತನ್ನ ಸ್ವಂತ ಖರ 100,000 ಸಂಖ್ಯೆಯಲ್ಲಿ ಬಂದ ರಾಕ್ಷಸ ಸೈನ್ಯವನ್ನು ರಾಮನ ತನ್ನ ಅಸ್ತ್ರ ಶಸ್ತ್ರ ಬಾಣಗಳ ಬಲದಿಂದ ರಾಕ್ಷಸರ ಹೆಣಗಳನ್ನು ರಾಶಿ ಹಾಕಿದ. ಖರ ಏನು ಮಾಡ್ತಾನ, ಆ ತನ್ನ ರಾಕ್ಷಸರಿಗೂ ರಾಮನ ಮೇಲೆ ಯುದ್ಧ ಮಾಡಲಿಕ್ಕೆ ಪ್ರಚೋದನೆ ಮಾಡ್ತಾನೆ. ಸ್ವತಃ ತನ್ನ 12 ಜನ ಅಂಗರಕ್ಷಕರಿದ್ರಲ್ಲ, ಆ ಅಂಗರಕ್ಷಕರನ್ನ ಕರ್ಕೊಂಡು ಅವನು ಕೂಡ ಯುದ್ಧದಲ್ಲಿ ಧುಮುಕ್ತಾನೆ. ಆದರೆ ರಾಮ 100,000 ಸಂಖ್ಯೆಯಲ್ಲಿ ತನ್ನ ಬಾಣಗಳನ್ನು ಸಿಡಿಸುತ್ತಾ ಈ ರಾಕ್ಷಸ ವೀರರನ್ನು ಧರೆಗಿಳಿಸ್ತಾ ಇರ್ತಾನೆ. ಅರಣ್ಯ ಪ್ರದೇಶ ರಾಕ್ಷಸರ ಹೆಣಗಳಿಂದ ತುಂಬಿತು, ರಕ್ತ ಹೊಳೆ ಹರಿಯಿತು, ಖರಶಿರ ಮಾತ್ರ ಉಳಿದರು. ಎಲ್ಲ ರಾಕ್ಷಸ ವೀರರನ್ನು ರಾಮ ಹೊಡೆದೊಡೆದು ಕೆಳಗೆ ಉಳಿಸಿದ. ಬಾಣದ ಏಟಿಗೆ ಅವರ ಶರೀರದಿಂದ ಹರಿಯುವ ರಕ್ತ ಹೊಳೆಯಾಗಿ ಹರಿಯಾಕೈತು. ಎತ್ತ ನೋಡಿದರೂ ರಕ್ತದ ಕೋಡಿ ಹರಿತಾ ಇತ್ತು. ಮುಂದೆ ಅವ್ರದ ಅರಣ್ಯ ತುಂಬ, ಅದೇನು ಪಂಚವಟಿ ಪ್ರದೇಶದ ಅರಣ್ಯ ಇತ್ತಲ್ಲ, ಆ ಅರಣ್ಯ ತುಂಬ ಎತ್ತ ನೋಡಿದರೂ ರಾಕ್ಷಸರ ರಾಶಿಗಳೇ ಕಾಣ್ತಾ ಇದ್ವು. 14 ಎಲ್ಲರೂ ಸತ್ತು ಹೋಗ್ತಾರೆ. ಇನ್ನು ಉಳಿದ್ರೆ ಯಾರಪ್ಪ ಅಂದ್ರೆ 14,000 ರಾಕ್ಷಸ ಸೈನ್ಯಲ್ಲಿ ಉಳಿದವ್ರು ಅಂದ್ರೆ ಇಬ್ಬರೇ, ಯಾರಂದ್ರೆ ಖರ ಮತ್ತು ತ್ರಿಶಿರ. 14,000 ಸೈನ್ಯ ರಾಕ್ಷಸ ಸೈನ್ಯವನ್ನು ರಾಮನೊಬ್ಬನೇ ಸಂಹರಿಸಿದ. ಯುದ್ಧ ಭೂಮಿಯಲ್ಲಿ ಒಂದೆಡೆ ರಾಮ, ಮತ್ತೊಂದೆಡೆ ಖರಶಿರ. ಈ ಯುದ್ಧ ಭೂಮಿಯಾಗ ರಾಮನೊಬ್ಬನೇ 14,000 ರಾಕ್ಷಸ ಸೈನ್ಯವನ್ನು ಸಂಹಾರ ಮಾಡಿರ್ತಾನೆ. ಉಳಿದವರು ಇಬ್ಬರ, ಒಂದು ಕಡೆ ಖರ ಮತ್ತು ಅವನ ಸೇನಾಧಿಪತಿ ತ್ರಿಶಿರ ನಿಂತಿರ್ತಾರೆ, ಇನ್ನೊಂದು ಕಡೆಗೆ ರಾಮ ಎದುರು ಬದರಾಗಿ ನಿಲ್ತಾರೆ. ನೇರವಾಗಿ ಖರ ಯುದ್ಧಕ್ಕೆ ರಾಮನೆದುರು ಬಂದ ಸೇನಾಪತಿ ತ್ರಿಶಿರ ತಡೆದು ಖರನಿಗೆ ನುಡಿದ.
ಸಿಟ್ಟಿನಿಂದ ಕೋಪದಿಂದ ಖರ ಏನು ಮಾಡ್ತಾನೆ, ತಾನೇ ಯುದ್ಧ ಮಾಡ್ಬೇಕು ರಾಮನ ಜೊತೆಗೆ ಅಂತ ಮುಂದೆ ಬಂದು ಬಿಡ್ತಾನೆ ರಾಮನ ಜೊತೆಗೆ. ಅದನ್ನು ನೋಡಿ ತ್ರಿಶಿರ ಏನು ಮಾಡ್ತಾನೆ, ಕರ್ಣ ಮುಂದೆ ಬರ್ತಾನೆ. ಕರ್ಣ ಮುಂದೆ ಬಂದ ಕರ್ಣಿಗೆ ಹೇಳ್ತಾನೆ, ಯುದ್ಧಕ್ಕೆ ನಿಯೋಜಿತ ನಾನು ರಾಮನ ಕೊಲ್ಲುವ ನನ್ನ ಸಾಹಸ ನೋಡಿ ಸಂತೋಷ ಪಡು. ನಿನ್ನ ಸೇನಾಧಿಪತಿ, ಈ ಯುದ್ಧದಲ್ಲಿ ರಾಮನ ಕೊಲ್ಲುವ ಜವಾಬ್ದಾರಿ ನನ್ನದಿದೆ. ನಾನು ಜೀವಂತಿರಲಿಕ್ಕಾಗಿ ನೀನ್ಯಾಕೆ ಯುದ್ಧ ಮಾಡಬೇಕು? ನಾನು ಅವನನ್ನು ರಾಮನನ್ನು ಕೊಲ್ಲುವ ದೃಶ್ಯವನ್ನು ಕಣ್ಣಾರೆ ಕಂಡು ಸಂತೋಷ ಪಡಂತ ಹೇಳಿ ತ್ರಿಶಿರ ಖರನಿಗೆ ಹೇಳ್ತಾನೆ. ರಾಕ್ಷಸ ಸೈನ್ಯ ಕೊಂದ ರಾಮನ ಕೊಲ್ಲುವೆ, ನನ್ನ ಆಯುಧಗಳ ಮೇಲೆ ಆಣೆ ಮಾಡುವೆ. ನಮ್ದೇನು 14,000 ಸೈನಿಕರನ್ನೇನು ಕೊಂದನ್ಲ, ಅವನು ಕೊಲ್ತಾನಂತ ಹೇಳಿ ತನ್ನ ಅಸ್ತ್ರಗಳ ಮೇಲೆ ಆಣೆ ಮಾಡ್ತಾನೆ, ಪ್ರತಿಜ್ಞೆ ಮಾಡ್ತಾನೆ. ನಾನು ಕಾಳಗದಲ್ಲಿ ಕೊಂದರೆ ರಾಮನ ಜನಸ್ಥಾನಕ್ಕೆ ಜಯದೊಂದಿಗೆ ಮರಳಿ ನೀವು. ನಾನು ಒಂದು ವೇಳೆ ಕಾಳಗದಲ್ಲಿ ಕೊಂದರೆ, ರಾಮನನ್ನು ಕೊಂದೆ ನೀವೇನು ಮಾಡುವ, ವಿಜಯ ಯಾತ್ರೆಯನ್ನು ಜನಸ್ಥಾನಕ್ಕೆ ತಗೊಂಡು ಹೋಗಿ. ಯುದ್ಧದಲ್ಲಿ ರಾಮ ಕೊಂದರೆ ನನ್ನನ್ನು ಅವನೊಂದಿಗೆ ನೀವು ನೇರ ಯುದ್ಧ ಮಾಡಿರಿ. ನಾವು ಒಂದು ವೇಳೆ ರಾಮನ ಕೊಂದೆ ಅಂದ್ರೆ ನಾವು ವಿಜಯೋತ್ಸವ ವಿಜಯಯಾತ್ರೆಯನ್ನು ಮಾಡೋಣ, ಜಯಕಾರ ಹಾಕೊಂತ ಹೋಗಿಬಿಡೋಣ. ಸಪೋಸ್ ಒಂದು ವೇಳೆ ರಾಮನನ್ನು ಕೊಂದಂದ್ರೆ ಆವಾಗ ನೀವು ರಾಮನೊಂದಿಗೆ ಯುದ್ಧ ಮಾಡಿರಿ ಅಂಥೇಳಿ ಖರನಿಗೆ ತ್ರಿಶಿರ ಹೇಳ್ತಾನೆ. ತ್ರಿಶಿರನಿಗೆ ಯುದ್ಧ ಮಾಡಲು ಖರ ಆಜ್ಞಾಪಿಸಿದ. ಖರನ ಮಾತು ಕೇಳಿದ, ಅವನೊಂದಿಗೆ ನೇರ ಯುದ್ಧ ಮಾಡಲು ತ್ರಿಶಿರನಿಗೆ ಖರ ಆಜ್ಞೆಯನ್ನು ಮಾಡ್ತಾನೆ. ಮೂರು ತಲೆ ತ್ರಿಶಿರ ಮಹಾನ ರಥವೇರಿ ರಾಮನ ಎದುರು ನಿಂತ. ತಂದ ಮಹಾ ಒಂದು ರಥ ಏನಿತ್ತಲ್ಲ, ಆ ರಥವನ್ನು ಏರಿ ಈ ಮೂರು ತಲೆಯ ತ್ರಿಶಿರ ಏನು ಮಾಡ್ತಾನೆ, ರಾಮನ ಎದುರಿಗೆ ಯುದ್ಧಕ್ಕಾಗಿ ಬಂದು ನಿಲ್ತಾನೆ. ದೈತ್ಯ ತ್ರಿಶಿರ ಬಾಣಗಳನ್ನು ಬಿಟ್ಟ. ಜಲವಾದ್ಯ ಶಬ್ದ ಮಾಡುತ್ತಾ ವೇಗದಿ ಬಾಣಗಳು ತೂರಿ ಬಂದವು ರಾಮನತ್ತ. ತ್ರಿಶಿರ ರಾಮನತ್ತ ಬಾಣಗಳನ್ನು ಬಿಟ್ಟಾಗ ಆ ಬಾಣಗಳು ಹೇಗಂದ್ರೆ ಜಲವಾದ್ಯ, ನೀವು ನೋಡಿರಬೇಕು, ಕೆಲವು ಪಾತ್ರೆಗಳಲ್ಲಿ ನೀರು ತುಂಬಿ ಅದರ ಮೇಲಿನ ಕಂಠವನ್ನು ಬಿಡ್ತಾ ಹೋದರೆ ಒಂದು ಪ್ರಕಾರದ ಅದಕ್ಕೆ ಸ್ವರಗಳು ಬರ್ತಾವೆ, ಅದಕ್ಕೆ ಜಲವಾದ್ಯ ಸ್ವರಗಳಂತ ಹೇಳ್ತಾರೆ. ಆ ಬಾಣಗಳು ಏನು ಬಿಲ್ಲಿನಿಂದ ರಾಮನತ್ತ ಬರ್ತಿದ್ಯೋ ಯಾರ್ದು ತ್ರಿಶಿರನ, ಆ ಬಾಣಗಳ ಸ್ವರ ಈ ಜಲವಾದ್ಯದ ಸ್ವರಗಳಂತೆ ಕೇಳಿ ಬರ್ತಾ ಇತ್ತು. ವೇಗದಿ ಬಾಣಗಳು ತೂರಿ ಹೋದವು ರಾಮನತ್ತ. ಇದು ಕಂಡ ಚೂಪಾದ ಬಾಣಗಳ ಬಿಟ್ಟ ಛೇದಿಸಿದನು ತನ್ನತ್ತ ಬರುವ ಬಾಣಗಳನ್ನು ರಾಮ. ಇದನ್ನು ನೋಡಿದ ರಾಮ ತನ್ನತ್ತ ಬರುವ ಬಾಣಗಳನ್ನು ತನ್ನ ಬಾಣಗಳನ್ನು ಬಿಟ್ಟು ಅವುಗಳನ್ನು ಅಲ್ಲಿಯೇ ಧ್ವಂಸ ಮಾಡಿ ಬಿಡ್ತಾನೆ. ಇದಕ್ಕಂಡು ಚೂಪಾದ ಬಾಣಗಳ ಬಿಟ್ಟು ಛೇದಿಸಿದನು ತನ್ನ ಹತ್ತ ಬರುವ ಬಾಣಗಳನ್ನು ರಾಮ. ಸಿಂಹ ಆನೆಯಂತೆ ಸೆಣಸಾಡಿದರು ರಾಮ ತ್ರಿಶಿರ. ರಾಮನ ಹಣೆಗೆ ತ್ರಿಶಿರನ ಬಾಣಗಳು ತಗಲಿ ಹೂಗಳಂತೆ ಬಿದ್ದಾಗ ರಾಮ ತ್ರಿಶಿರನಿಗೆ ನುಡಿದ, ಓ ಎಂಥ ಬಲಶಾಲಿ ಸಾಹಸವಿದು. ನೋಡಿ, ಇಬ್ಬರು ನಡುವೆ ಘನಘೋರ ಯುದ್ಧ ಆಗ್ತಿದೆ. ಇಬ್ಬರನ್ನು ಯಾವ ಯುದ್ಧಕ್ಕೆ ಹೋಲಿಸ್ತಾರಂದ್ರೆ ಆನೆ ಮತ್ತು ಸಿಂಹ. ತ್ರಿಶಿರ ಸಿಂಹನಂತಿದ್ದರೆ ರಾಮ ಆನೆ ಅಂತಿದ್ದ. ಇಬ್ಬರು ಮಧ್ಯದಲ್ಲಿ ಘನಘೋರ ಯುದ್ಧ ನಡೀತಿದೆ. ಆ ಯುದ್ಧದ ದೃಶ್ಯ, ಆ ಯುದ್ಧ ನಡೆದ ಕಾಲದಾಗ ತ್ರಿಶಿರನ ಬಾಣಗಳು ರಾಮನಿಗೆ ತಗಲಿದಾಗ ಅವು ಹೂವಿನಂತೆ ಕೆಳಬೀಳು ತಗಲಿದ ಕೆಳ ಬಿದ್ದು ಬಿಡ್ತಿದ್ವು. ಅವನ ಬಾಣದ ಏಟವನ್ನು ನೋಡಿ ರಾಮ ಅವನಿಗೆ ಶಭಾಷ್ ಅಂತಿದ್ದ. ಇದು ಮಹಾಭಾರತ ಸಂದರ್ಭದಲ್ಲೂ ಹಾಗೇ ಇದೆ. ಕರ್ಣನ ಬಾಣಗಳು, ಅರ್ಜುನನ ಬಾಣ ಕರ್ಣನ ರಥಕ್ಕೆ ಹೊಡೆದಾಗ ಅದು ಕಣ್ಣಿಗೆ ಕಾಣಷ್ಟು ದೂರ ಹೋಗಿಬಿಡ್ತಿತ್ತು. ಅದೇ ಕರ್ಣ ಹೊಡೆದ ಬಾಣ ಅರ್ಜುನನ ರಥಕ್ಕೆ ಅದು ಒಂದು ಅಗಲ್ ಇದು ಹಿಂದೆ ಸರಿದಿರ್ತದೆ. ಅದನ್ನು ಕಂಡು ಭಲೇ ಅಂತ ಹೇಳಿ ಕೃಷ್ಣ ಹೇಳ್ತಾಗ ಅರ್ಜುನ ಕೇಳ್ತಾನೆ, ಯಾಕಂತ ಕೇಳ್ತಾನೆ. ನಾನು ಬಾಣ ಹೊಡೆದಾಗ ಕಣ್ಣಿಗೆ ಕಾಣೋಷ್ಟು ದೂರ ಹೋಗ್ತಿದೆ, ಬರೀ ಒಂದು ಇಂಚು ಸರಿದಿದ್ನಂದ್ರೆ ಆ ರಥ ಅವನಿಗೆ ಶಬಾಷ್ ಅಂತಿಲ್ಲ, ನನಗನ್ನೋದು ಬಿಟ್ಟು ಅಂದಾಗ ಹೇಳ್ತಾನೆ, ನೋಡುಚ್ಚ ನಿನ್ನ ರಥದಾಗ ನಾ ಸಾರಥಿ ಇದ್ದೇನೆ, ಅಲ್ಲಿ ಮ್ಯಾಗ ನೋಡಿ ಯಾರು ಕೂತಾರ, ಜಗದ ಇತರ ಭೂಮಿ ತೂಕದ ಹನುಮಾನ ಕೂತಾನಲ್ಲಿ. ಇಂಥ ಎಲ್ಲ ಶಕ್ತಿಗಳು ನಿನ್ನ ರಥದಲ್ಲಿ ಇದ್ದರೂ ಕೂಡ ಆ ರಥವನ್ನು ಒಂದು ಇಂಚು ಸರಿಸ್ತಾನೆ ಅವನು ಹಿಂದಂದ್ರೆ ಮಹಾಪರಾಕ್ರಮಿ ಅಂತ ಹೇಳ್ತಾನೆ. ಇಲ್ಲಿಯೂ ಕೂಡ ಅವನ ರಾಮ ಅವನನ್ನು ಹೊಗಳ್ತಾನೆ. ತನಗ ಅವನ ಬಾಣಗಳು ತಗುಲಿದರೂ ಕೂಡ ಅವು ಇವನಿಗೆ ಹೂವಿನಂತೆ ಹತ್ತಾವ. ಅದಕ್ಕೆ ಅವನ ಹೊಡೆಯುವ ಒಂದು ಕಲೆಯನ್ನು ನೋಡಿ, ಅವನ ಬಾಣದ ಏಟವನ್ನು ನೋಡಿ ಮಹಾಪರಾಕ್ರಮಿ ಅಂತ ಅವನನ್ನು ರಾಮ ಹೊಗಳ್ತಾನೆ. ಅಂದರೆ ಯುದ್ಧದಲ್ಲಿ ಯಾವಾಗಲೂ ಪರಾಕ್ರಮಿಗಳು ಪರಾಕ್ರಮಿಗಳನ್ನು ಹೊಗಳುತ್ತಾರೆ ಎಂದೂ ತೆಗಳುವುದಿಲ್ಲ. ನಾನು ವೈರ್ಯದ ಅವನು ಹೊಗಳಬಾರ್ದು ಅಂತ ಇರುವುದಿಲ್ಲ ಅವರಿಗೆ. ಅವನಲ್ಲಿ ಒಳ್ಳೆಯ ಸಾಮರ್ಥ್ಯ ಇತ್ತಂದ್ರೆ ವೈರಿ ಕೂಡ ಹೌದು ಹೌದು ಅಂತಾರೆ. ಮುಂದುವರೆದು, ನನ್ನ ಬಿಲ್ಲಿನಿಂದ ಬರುವ ಬಾಣಗಳನ್ನು ಸ್ವೀಕರಿಸು. ವಿಷಕಾರಿ ಹಾವಿನಂತೆ ರಾಮನ 14 ಬಾಣಗಳನ್ನು ತ್ರಿಶಿನ ಎದೆಗೆ ಸೇರಿದವು. ಆವಾಗ ರಾಮ ಹೇಳ್ತಾನ, ಈಗ ನಾನು ನಿನಗೆ ಬಿಲ್ಲುಗಳನ್ನು ಬಾಣಗಳನ್ನು ಬಿಡ್ತೇನೆ, ವಿಷಕಾರಿ ಬಾಣಗಳದಾಗಿರುವ ಈ ಬಾಣಗಳ ಏಟವನ್ನು ನೀನು ಸಹಿಸು ಅಂತ ಹೇಳ್ತಾನೆ. ಬಾಣ ಬಿಡ್ತಾನ. ಆ 14 ಬಾಣಗಳು ತ್ರಿಶಿರನ ಎದೆಯನ್ನು ಸೇರ್ತವ. 4 ಬಾಣಗಳು ಕುದುರೆಗಳನ್ನು ಕೆಡವಿದವು. ಅದ್ರಾಗ 12 ಬಾಣದಾಗ 4 ಬಾಣ ಏನು ಮಾಡಿದವು? ಕುದುರೆಗಳನ್ನು ಕೆಳತಾವ, ರಥವನ್ನು ಕೆಡತಾವ, ರಥವನ್ನು ಮುರಿತಾವ. ಒಂದು ಬಾಣ ಸಾರಥಿಯನ್ನು, ಇನ್ನೊಂದು ಧ್ವಜಸ್ತಂಭವನ್ನು ಕೆಡವಿದವು. ಒಂದು ಬಾಣ ಸಾರಥಿಯನ್ನು ಕೊಲೆ ಮಾಡ್ತದೆ, ಇನ್ನೊಂದು ಬಾಣ ಕರ್ಣನ ಧ್ವಜಸ್ತಂಭವನ್ನು ಕೆಡವುತ್ತದೆ. ಮೂರು ತಲೆ ಶಿರಾನ ಹೆಣಗಳಾಗಿ, ಮೂರು ತಲೆ ಶಿರಾನ ಹೆಣವಾಗಿ ಭೂಮಿಗೆ ಉರುಳಿದ. ರಕ್ತದ ಮಡಲಲ್ಲಿ ಮೂರು ತಲೆ ಶಿರ ಹೆಣವಾಗಿ ಭೂಮಿಗೆ ಉರುಳಿದ. ರಕ್ತದ ಮಡಲಲ್ಲಿ ತ್ರಿಶಿರಾನ ತಲೆಗಳು ಮುಳುಗಿದವು. ಅದ್ರಾಗ 3 ಬಾಣಗಳನ್ನು 3 ತಲೆಗಳನ್ನು ಕತ್ತರಿಸ್ತಾವ. ಅವು ಕತ್ತರಿಸಿ ಏನು ಕೆಳಗೆ ಬೀಳ್ತಾವಲ್ಲ, ಇವನು ದಡದಿಂದ ಏನು ರಕ್ತ ಹರಿತಿರ್ತದೆ, ಆ ರಕ್ತದ ಮಡುವಿನಲ್ಲಿ ಅವನು ಕೂಡ ತ್ರಿಶಿರ ಕೂಡ ಯುದ್ಧದಲ್ಲಿ ರಾಮನ ಬಾಣಿಗೆ ಹತನಾಗ್ತಾನೆ, ಪ್ರಾಣವನ್ನು ಬಿಡ್ತಾನೆ. ಈ ಭಯಾನಕ ದೃಶ್ಯ ಕಂಡ ಖರ ಒಂದು ಕ್ಷಣ ಹುಲಿ ಕಂಡ ಜಿಂಕೆಯಂತಾದ. ಮಹಾಪರಾಕ್ರಮಿ ತ್ರಿಶಿರನ ತಲೆಗಳನ್ನು ಛೇದಿಸಿ ಅವನ ಹತ್ಯೆ ಮಾಡುವ ಭೀಕರ ದೃಶ್ಯವನ್ನು ಕಣ್ಣಾರೆ ಕಂಡು ಖರ ಕೂಡ ಏನು ಮಾಡಿದನ, ಈ ಹುಲಿ ನೋಡಿದ ಕೂಡಲೇ ಹೇಗೆ ಜಿಂಕೆ ಮೆತ್ತಗಾಗ್ತಿದೆಯಲ್ಲ, ಕೈಕಾಲಾಗ ಶಕ್ತಿ ಹುಡುಗಿ ಹೋಗ್ತಿದೆಯಲ್ಲ, ಖರನ ಸ್ಥಿತಿಯು ಆ ಹುಲಿ ಕಂಡ ಜಿಂಕೆಯಂತೆ ಆಯಿತು ಅಂಥೇಳಿ valmiki ಯವರು ಹೇಳ್ತಾರೆ. ರಾಕ್ಷಸ ಸೈನ್ಯ, ದೂಷಣ, ತ್ರಿಶಿರ ಎಲ್ಲರನ್ನೂ ರಾಮ ಒಬ್ಬನೇ ಸಂಹರಿಸಿದ ದೃಶ್ಯ ಕಂಡು ಖರ ಜಾಗೃತನಾದ. 14 ಮಂದಿ ರಾಕ್ಷಸರನ್ನು ಕೊಂದು, ನಮ್ಮ ಅಂಗರಕ್ಷಕರನ್ನು, ಶೂರರಾದ ಅಂಗರಕ್ಷಕರನ್ನು ಕೊಂದ, ದೂಷಣನನ್ನು ಕೊಂದ, ಕೊನೆಗೆ ತ್ರಿಶೂರನಂತಹ ಮಹಾಪರಾಕ್ರಮಿನೂ ಕೂಡ ಇವು ಕೊಂದಾನಂದರೆ ಇವನುಗಡೆ ನಾನು ಯುದ್ಧವನ್ನು ಬಹಳ ಜಾಗರೂಕತೆಯಿಂದ ಮಾಡಬೇಕು ಅಂಥೇಳಿ ತನ್ನಲ್ಲಿ ಎಚ್ಚರಿಕೆಯನ್ನು ತಂದುಕೊಳ್ತಾನೆ. ರಾಮನೊಂದಿಗೆ ನೇರ ಯುದ್ಧ ಮಾಡಲು ರಥ ರಾಮನ ಎದುರು ನಿಲ್ಲಿಸಲು ಸಾರಥಿ ಖರ ಹೇಳಿದ. ಒಂದು ಎಚ್ಚರಿಕೆಯಿಂದ ರಾಮನ ಜೊತೆಗೆ ಯುದ್ಧ ಮಾಡುವ ಸಲುವಾಗಿ ಖರ ತನ್ನ ಸಾರಥಿ ಹೇಳ್ತಾನೆ, ನನ್ನ ರಥವನ್ನು ರಾಮನ ಎದುರ ತಗೊಂಡು ಹೋಗು ಅಂತ ಹೇಳ್ತಾನೆ. ಮುಂದೆ ರಾಮ ಮತ್ತು ಅವನ ಮಧ್ಯದಲ್ಲಿ ಯಾವ ರೀತಿಯಾಗಿ ಯುದ್ಧ ಆಗ್ತಾವ, ಸಂವಾದಗಳಾಗ್ತಾವ, ಉಪದೇಶಗಳು ನಡೀತಾವ ಅನ್ನೋದನ್ನು ನಾನು ತಮಗೆ ಮುಂದಿನ ಸಂಚಿಕೆಯಲ್ಲಿ ಹಂಚಿಕೊಳ್ಳುತ್ತೇನೆ. ಧನ್ಯವಾದಗಳು.